ತಾಯಿ ಭುವನೇಶ್ವರಿಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಪರವಾಗಿಲ್ಲ, ಹನ್ನೆರಡೂವರೆ ಆಗ್ತಾ ಬಂದ್ರು ಕೂಡ ಮಕ್ಕಳಲ್ಲಿ ಇನ್ನೂ ಶಕ್ತಿ ಇದೆ ಅಂತ ಗೊತ್ತಾಯ್ತು. ಇನ್ನೊಂದು ಅರ್ಧ ಗಂಟೆ ಕೂರ್ಸ್ಕೊಳ್ಬೋದು. ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಈ ಸಂಸ್ಥೆಯ ಸಂಸ್ಥಾಪಕರಾದಂತಹ ರಂಗಾಚಾರ್ಯವರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಂತಹ ಮಾತೃಶ್ರೀ ಶ್ರೀಮತಿ ನಾಗರತ್ನಮ್ಮನವರೇ ಹಾಗೂ ಬಂದಲ್ಲಿಂದ ನನ್ನ ಜೊತೆಗೂಡಿದಂತಹ ಅತ್ಯಂತ ಅತ್ಯಂತ ಚಟುವಟಿಕೆಯಿಂದ ಕೂಡಿರುವಂತಹ ಶ್ರೀಯುತ ಯು ಎಂ ಮಣಗಾರ್ ಅವರೇ ಹಾಗೂ ತದನಂತರ ಬಂದು ವೇದಿಕೆಯಲ್ಲಿ ನಮ್ಮೊಂದಿಗೆ ಸೇರಿದಂತಹ ಶ್ರೀನಿವಾಸ್ ಅವರೇ ಮತ್ತು ಈ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರೇ ಹಾಗೂ ಇಲ್ಲಿ ನಮ್ಮೊಂದಿಗೆ ಕಾಲ ಕಳೆಯುತ್ತಿರುವಂತಹ ಎಲ್ಲ ಪುಟಾಣಿ ಮಕ್ಕಳೇ, ನಿಮಗೆ ಈ ದಿನ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ನಾನು ಇವಾಗ ಅರ್ಪಿಸ್ತಾ ಇದ್ದೇನೆ. ಮಕ್ಕಳೇ, ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು ಎನ್ನುವಂತಹ ಧ್ಯೇಯವಾಕ್ಯವನ್ನು ಇಟ್ಕೊಂಡು ಮಕ್ಕಳನ್ನು ಬಹಳವಾಗಿ ಪ್ರೀತಿಸುತ್ತಿದ್ದಂತಹ, ಚಾಚಾ ನೆಹರು ಅಂತಾನೆ ಕರೆಸಿಕೊಳ್ಳುತ್ತಿದ್ದಂತಹ ನಮ್ಮ ದೇಶ ಕಂಡ ಪ್ರಥಮ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ತಮ್ಮ ಜನ್ಮದಿನವನ್ನು ಮಕ್ಕಳಿಗಾಗಿ ಸಮರ್ಪಿಸಿದ್ದಾರೆ. ಅವರ ಜನ್ಮದಿನ ಆಚರಣೆಯನ್ನು ಇಡೀ ದೇಶಾದ್ಯಂತ ಮಕ್ಕಳ ದಿನಾಚರಣೆಯಾಗಿ ಆಚರಿಸಬೇಕು ಅಂತ ಹೇಳಿ ಅವರು ಆ ಕೇಳ್ಕೊಂಡಿದ್ರಿಂದ ಪ್ರತಿ ವರ್ಷ ಇಡೀ ದೇಶಾದ್ಯಂತ ನವೆಂಬರ್ ಹದಿನಾಲ್ಕನ್ನು ಮಕ್ಕಳ ದಿನಾಚರಣೆಯಾಗಿ ಆಚರಿಸಲ್ಪಡುತ್ತದೆ. ಈ ದಿನ ನಿಮ್ಮೊಂದಿಗೆ ನಾವು ಕೂಡ ಮಕ್ಕಳಾಗಿದ್ದೀವಿ. ಹಾಗಾಗಿ ಈ ಸಂಭ್ರಮದಲ್ಲಿ ನಮ್ಮನ್ನು ಭಾಗಿಯಾಗಿ ಮಾಡಿದ್ದಂತಹ ಈ ಆಚಾರ್ಯ ಗುರು ಪರಂಪರಾ ವಿದ್ಯಾಶಾಲೆಯ ಎಲ್ಲ ಆಡಳಿತ ಮಂಡಳಿಗೂ ಹಾಗೂ ಶಿಕ್ಷಕ ವೃಂದಕ್ಕೂ ಕೂಡ ನಾನು ಆಭಾರಿಯಾಗಿದ್ದೇನೆ. ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಕ್ಕಳೇ, ಹಿಂದಿನವರು ಹೇಳ್ತಾ ಇದ್ರು, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ ಹೇಳಿ. ಈ ವಿಷಯ ನಾವು ಇಲ್ಲಿ ಬಂದಾಗ ಅರ್ಥ ಮಾಡ್ಕೊಂಡಿದ್ ನಾನು, ನಿಮ್ಮೆಲ್ಲರಿಗೂ ಕೂಡ ಅತ್ಯಂತ ಶ್ರದ್ಧೆಯಿಂದ ನಿಮಗೆ ಪಾಠ ಕಲಿಸುತ್ತಂತಹ ಶಿಕ್ಷಕ ವೃಂದದವರು ಕೂಡ ಬಹಳಷ್ಟು ಪ್ರತಿಭಾನ್ವಿತರಾಗಿದ್ದಾರೆ. ಎಲ್ಲ ಕಾರ್ಯದಲ್ಲೂ ಎಲ್ಲ ಇದರಲ್ಲೂ ಕೂಡ ನಿಮಗೆ ಬಹಳಷ್ಟು ಆ, ತಿಳುವಳಿಕೆಯನ್ನು ನೀಡಿ, ಈ ಹೆಸರು ಹೇಗಿದೆ ವಿದ್ಯಾಸಂಸ್ಥೆದು, ಆಚಾರ್ಯ ಗುರು ಪರಂಪರಾ ವಿದ್ಯಾಲಯ, ಇದು ಹೆಸರಿಗೆ ತಕ್ಕ ಹಾಗೆ ಇಲ್ಲಿ ನಿಮಗೆ ವಿದ್ಯೆ ಸಿಗ್ತಾ ಇದೆ ಅಂತ ಹೇಳಿ ನಾನಂತೂ ಭಾವಿಸಿದ್ದೇನೆ. ಮಕ್ಕಳೇ, ಹಿಂದೆ ಎಲ್ಲ ಆಕ್ಚುಲಿ ನಮ್ಮ ದೇಶದಲ್ಲಿ ಇದ್ದಿದ್ದು ಗುರುಕುಲ ವಿದ್ಯಾ ವ್ಯವಸ್ಥೆ, ಗುರುಕುಲ ವಿದ್ಯಾಪೀಠ ಶಾಲೆಗಳೇ ಇದ್ದದ್ದು ಜಾಸ್ತಿಯಾಗಿ. ಆವಾಗ ಹಿಂದಿನವರು ನಮ್ಮನ್ನ ಹೇಗೆ ಬೆಳೆಸ್ತಾ ಇದ್ರು ಅಂದ್ರೆ, ಬರೀ ಪಾಠ ಇಷ್ಟೇ ಸಾಲದು, ಪಠ್ಯೇತರ ಚಟುವಟಿಕೆಗಳು ಬೇಕು ಅಂತ ಹೇಳಿ ಜೀವನದಲ್ಲಿ ಮುಂದೆ ಬರಬೇಕಾದ್ರೆ ಎಲ್ಲಾ ತರಹದ ನಮಗೆ ವಿದ್ಯೆಯನ್ನು ನೀಡ್ತಾ ಇದ್ರು. ಶಸ್ತ್ರಾಭ್ಯಾಸದಿಂದ ಹಿಡಿದು ಮಂತ್ರಾಭ್ಯಾಸದಿಂದ ಹಿಡಿದು ಪ್ರತಿಯೊಂದನ್ನು ನಮಗೆ ಕಲಿಸ್ತಾ ಇದ್ರು. ಅದು ಗುರುಕುಲ ಪಾಠಶಾಲಾ ಪದ್ಧತಿಯಾಗಿತ್ತು. ಆದ್ರೆ ಈ ಬ್ರಿಟಿಷರು ಬಂದು ನಮ್ಮನ್ನ ಆಳ್ಲಿಕ್ಕೆ ಪ್ರಾರಂಭ ಮಾಡಿದಾಗ ಅದರಲ್ಲಿ ಒಬ್ಬ ಮಕಾಲೆ ಅಂತಕ್ಕಂಥವನು ನಮ್ಮ ಒಂದು ಒಗ್ಗಟ್ಟು, ನಮ್ಮ ದೇಶದ ಬಲಿಷ್ಠತೆ ಏನಿದೆ ಇದು ವಿದ್ಯಾ ಸಂಸ್ಥೆಗಳಿಂದ ಮೂಡಿ ಬರ್ತಾ ಇದೆ, ಹಾಗಾಗಿ ನಮ್ಮನ್ನು ಆಳುವುದು ಬಹಳ ಕಷ್ಟ ಆಗ್ತದೆ. ಇದೇ ವಿದ್ಯೆ ಮುಂದುವರೆದ್ರೆ ಮಕ್ಕಳಲ್ಲಿ ಇಷ್ಟೊಂದು ಜ್ಞಾನ ಸಂಪಾದನೆ ಆದ್ರೆ ಅವರನ್ನು ಒಡೆದು ಆಳುವುದು ಕಷ್ಟ ಅಂತ ಹೇಳಿ ನಮ್ಮ ಏನು ವಿದ್ಯಾ ಪದ್ಧತಿ ಇದೆ, ವಿದ್ಯೆಯನ್ನು ಹೇಳಿಕೊಡುವಂತ ಪದ್ಧತಿ ಇದೆ, ಅದನ್ನೇ ಬದಲಾಯಿಸಿ ಬಿಡ್ತಾನೆ. ಅಲ್ಲಿಂದ ನಮ್ಮ ಗುರುಕುಲ ಪದ್ಧತಿ ನಶಿಸ್ತಾ ಬಂದು ಇವತ್ತು ನಾವು ಪಾಶ್ಚಾತ್ಯರ ಮಾಧ್ಯಮವನ್ನು ಉಪಯೋಗಿಸಿ ಅವರ ರೀತಿಯಲ್ಲಿ ನಾವು ಪಾಠಗಳನ್ನು ಕಲಿತಾ ಇದ್ದೇವೆ ಮಕ್ಕಳೇ. ಇದರಿಂದ ಬಹಳಷ್ಟು ಅನಾನುಕೂಲತೆ ನಮ್ಮ ದೇಶದ ಮೇಲೆ ಪರಿಣಾಮ ಬೀರಿದೆ. ಹಾಗಾಗಿ ಈ ಒಂದು ಸಂಸ್ಥೆಯಲ್ಲಿ ನಾನಿವಾಗ ಕಾಣ್ತಾ ಇರೋದು ಏನಂದ್ರೆ, ಶಿಕ್ಷಕರಿಂದ ಹಿಡಿದು ವಿದ್ಯಾಸಂಸ್ಥೆಯ ಪದಾಧಿಕಾರಿಗಳಿಂದ ಹಿಡಿದು ಎಲ್ಲರೂ ಕೂಡ ನಮ್ಮ ಧರ್ಮವನ್ನು ಎತ್ತಿ ಹಿಡಿಯುವ ರೀತಿಯಲ್ಲಿ, ನಮ್ಮ ಸಂಸ್ಕಾರವನ್ನು ಎತ್ತಿ ಹಿಡಿಯುವ ರೀತಿಯಲ್ಲಿ ಇವರು ನಿಮಗೆ ವಿದ್ಯೆಯನ್ನು ದಾನ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಈ ವಿದ್ಯಾಶಾಲೆಯಲ್ಲಿ ವಿದ್ಯಾಲಯದಲ್ಲಿ ಪಾಠ ಕಲಿತಿರ್ತಕ್ಕಂಥ ನೀವೇ ಧನ್ಯರು ಅಂತ ಹೇಳಿ ನಾನು ಹೇಳ್ತಾ, ನಿಮ್ಗೆಲ್ಲರಿಗೂ ನಾನು ಜೀವನದಲ್ಲಿ ಉತ್ತಮವಾದ ಸ್ಥಾನಮಾನಗಳು ಸಿಗಲಿ ಅಂತೇಳಿ ಈ ಮಕ್ಕಳ ದಿನಾಚರಣೆಯ ಶುಭ ಸಂದರ್ಭದಲ್ಲಿ ಹಾರೈಸ್ತಾ ನಿಮಗೆಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇನೆ ಮಕ್ಕಳೇ. ಹಾಗೆ ಈ ದಿನ ಇನ್ನೊಂದು ವಿಶೇಷ ಇಲ್ಲಿ ನಡೀತಾ ಇದೆ. ಜಂಟಿಯಾಗಿ ನೀವು ಮಕ್ಕಳ ದಿನಾಚರಣೆಯೊಂದಿಗೆ ಕನ್ನಡ ರಾಜ್ಯೋತ್ಸವವನ್ನು ಕೂಡ ಆಚರಿಸ್ತಾ ಇದ್ದೀರಾ. ತುಂಬಾ ಸಂತೋಷದ ವಿಷಯ ಮಕ್ಕಳೇ. ಕನ್ನಡ ನಾಡು ನುಡಿ ಜಲ ನೆಲ ಎಂತಕ್ಕಂಥದ್ದು ಬಹಳ ವಿಶೇಷವಾಗಿ ನಾವು ಪಡೆದುಕೊಂಡು ಬಂದಿರತಕ್ಕಂಥ ಪುಣ್ಯ ಭೂಮಿ ಇದು. ಇಲ್ಲಿ ನಮ್ಮೆಲ್ಲರ ಜನ್ಮ ಆಗಿದೆ ಅಂದ್ರೆ ಇದು ಪೂರ್ವ ಜನ್ಮದ ಸುಕೃತ ಅಂತ ಹೇಳಿ ನಾವು ಭಾವಿಸ್ಬೇಕು ಮಕ್ಕಳೇ. ನಿಜವಾಗ್ಲೂ ಕನ್ನಡ ಎನ್ನುತ್ತ ಎನ್ನುವಂಥದ್ದು ಒಂದು ಭಾಷೆ ಮಾತ್ರವಲ್ಲ, ಇದು ಒಂದು ಶಕ್ತಿ ಕೂಡ ಹೌದು. ಹಿಂದೆ ನಮ್ಮಲ್ಲಿ ದಾಸಶರಣರು ಹಾಡಿ ಹೊಗಳಿದ್ದಾರೆ, ನಮ್ಮ ಈ ನಾಡು ಹೇಗೆ ಇದೆ ಅಂದ್ರೆ, ಎಷ್ಟು ಸುಭಿಕ್ಷವಾಗಿದೆ ಅಂದ್ರೆ, ಇಲ್ಲಿ ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು ಅಂತ ಹೇಳಿ ಕೂಡ ಹೇಳಿದ್ದಾರೆ. ಹಾಗಾಗಿ ಕನ್ನಡವನ್ನು ನಂಬಿ, ಕನ್ನಡವನ್ನು ಆರಾಧಿಸಿ ಯಾರು ನಮ್ಮ ನಾಡಿಗಾಗಿ ನುಡಿಗಾಗಿ ದುಡಿಯುತ್ತಾರೋ ಅವರ ಕೈ ಎಂದೂ ಬರಿದಾಗುವುದಿಲ್ಲ, ಅದು ಕಲ್ಪವೃಕ್ಷವಾಗಿ ಬೆಳೆಯುತ್ತದೆ. ಈ ಮಾತು ನಿಜವಾಗಿಯೂ ಸತ್ಯ, ನೂರಕ್ಕೆ ನೂರರಷ್ಟು ಸತ್ಯ ಮಕ್ಕಳೇ. ಹಾಗೂ ನಮ್ಮ ನಾಡು ಎಂತ ಪವಿತ್ರವಾದ ನಾಡು ಅಂದ್ರೆ, ನಮ್ಮಲ್ಲಿ ಕೆಲವೊಂದು ಪುರಾತನ ದೇವಾಲಯಗಳಾಗ್ಲಿ, ನಮ್ಮಲ್ಲಿ ಇರುವಂತಹ ಕಲಾ ಸಂಸ್ಕೃತಿಗಳಾಗ್ಲಿ, ವಿಜ್ಞಾನಕ್ಕೂ ಕೂಡ ಆ ವಿಜ್ಞಾನಕ್ಕೂ ಕೂಡ ಸವಾಲನ್ನು ಎಸೆಯುವಂತಹ ನಮ್ಮ ಪುರಾತನ ದೇವಾಲಯಗಳಿರತಕ್ಕಂತಹ ಶಕ್ತಿ ಇದೆ. ನಿಮಗೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ಮಕ್ಕಳೇ. ಇಲ್ಲೇ ಹತ್ತಿರದಲ್ಲಿ ಒಂದು ಶಿವಗಂಗೆ ಅಂತ ಹೇಳಿ ಇದೆ, ಶಿವಗಂಗೆ ಕ್ಷೇತ್ರ. ನಿಮಗೆ ಗೊತ್ತಿದೆಯೋ ಇಲ್ಲೋ, ಅಲ್ಲಿ ಶಿವಲಿಂಗಕ್ಕೆ ನಾವು ತೆಗೆದುಕೊಂಡು ಹೋಗುವಂತದ್ದು ಬೆಣ್ಣೆಯನ್ನು ಕಾಯಿಸಿ ಮಾಡಿದಂತಹ ತುಪ್ಪ. ಆದ್ರೆ ಆ ಶಿವಲಿಂಗಕ್ಕೆ ನಾವು ತುಪ್ಪವನ್ನು ಸಮರ್ಪಣೆ ಮಾಡಿ ಆದ ನಂತರ ನಮಗೆ ವಾಪಸ್ ಸಿಗುವಂತದ್ದು ಬೆಣ್ಣೆ. ನೋಡಿ ಮಕ್ಕಳೇ, ನಿಮ್ಗೆ ವಿಜ್ಞಾನ ಹೇಳಿಕೊಡ್ತದೆ, ಹಾಲಿನಿಂದ ಮೊಸರಾಗತ್ತೆ, ಮೊಸರಿಂದ ಬೆಣ್ಣೆ ಆಗತ್ತೆ, ಬೆಣ್ಣೆಯಿಂದ ತುಪ್ಪ ಆಗತ್ತೆ. ಒಂದು ಸಲ ಈ ಘನ ವಸ್ತು ತುಪ್ಪವಾಗಿ ಮಾರ್ಪಟ್ಟ ಮೇಲೆ ಅದನ್ನು ಯಾವುದೇ ಕಾರಣಕ್ಕೂ ವಾಪಸ್ಸು ಬೆಣ್ಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇಲ್ಲಿ ಆ ಪವಾಡ ನಡೀತಾ ಇದೆ ಮಕ್ಕಳೇ. ಶಿವಗಂಗೆನಲ್ಲಿ ಶಿವನ ಲಿಂಗದ ಮೇಲೆ ನೀವು ತುಪ್ಪ ಹಾಕಿದರೆ ಅದು ಬೆಣ್ಣೆಯಾಗಿ ಮಾರ್ಪಡುತ್ತದೆ. ಇವತ್ತಿನವರೆಗೆ ಈ ಕ್ಷಣದವರೆಗೆ ಯಾವ ವಿಜ್ಞಾನಿಗೂ ಇದನ್ನು ಕಂಡುಹಿಡಿಯಲಿಕ್ಕೆ ಆಗ್ಲಿಲ್ಲ, ಇದು ಹೇಗೆ ಸಾಧ್ಯ ಆಗ್ತಾ ಇದೆ ಅಂತ ಹೇಳಿ. ಇದು ನಮ್ಮ ಸನಾತನ ಧರ್ಮದ ಶಕ್ತಿ. ನಮ್ಮ ಹಿಂದಿನ ಕಾಪಾಡಿಕೊಂಡು ಬಂದಂತಹ ಇಂಥ ಪವಾಡಗಳು ಹಲವಾರು ಇದ್ದಾವೆ ಮಕ್ಕಳೇ. ನೋಡಿ, ಶೃಂಗೇರಿನಲ್ಲಿ ಒಂದು ಆದಿಶಂಕರ ದೇವಸ್ಥಾನ ಇದೆ, ಶಂಕರ. ಆ ದೇವಸ್ಥಾನದಲ್ಲಿ ಹನ್ನೆರಡು ಕಂಬಗಳಿದ್ದಾವೆ ಮಕ್ಕಳೇ. ಆ ಹನ್ನೆರಡು ಕಂಬಗಳಲ್ಲಿ ಒಂದು ತಿಂಗಳಿಗೆ ರಾಶಿಯ ಅನುಸಾರವಾಗಿ, ರಾಶಿಯ ಮೇಷ ಮೀನ ಅಂತ ಹೇಳ್ತೀವಿ, ಆ ರಾಶಿಯ ಅನುಸಾರವಾಗಿ ಪ್ರತಿ ತಿಂಗಳು ಒಂದೊಂದು ಕಂಬದ ಮೇಲೆ ಸೂರ್ಯನ ಕಿರಣ ಬೀಳ್ತಾ ಇದೆ. ಇದನ್ನ ಯಾವ ವಿಜ್ಞಾನಿಯು ಈ ಕಾಲದಲ್ಲಿ ಈ ತರ ನಿರ್ಮಿಸಲಿಕ್ಕೆ ಸಾಧ್ಯ ಇಲ್ಲ ಮಕ್ಕಳು. ಆದ್ರೆ ಆಗಿನ ಕಾಲದ ನಾವು ದೇವ ಶಿಲ್ಪಿ ಅಂತ ಕರಿತೀವಿ. ಆಗಿನ ಕಾಲದಲ್ಲಿ ಅಂತಹ ಶಿಲ್ಪವನ್ನು ಕೆತ್ತಿಕೊಟ್ಟಿದ್ದಾರೆ, ವಿಶ್ವಕರ್ಮ ಅಂತ ಹೇಳಿ. ಇಂತಹ ವಿಸ್ಮಯಗಳು ನಮ್ಮಲ್ಲಿ ಹಲವಾರು ಇದ್ದಾವೆ. ನಮ್ಮ ಕನ್ನಡ ನಾಡಿನಲ್ಲಿ ನಾವು ಪ್ರತಿಯೊಂದು ಕ್ಷೇತ್ರವನ್ನು ಪವಿತ್ರವಾಗಿ ಕಾಣಬಹುದು. ಅಂತಹ ನೆಲದಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ ಮಕ್ಕಳೇ. ಈಗ ನಾವು ಹತ್ತಿರದಲ್ಲಿ ಇರುವಂತಹ ಗವಿಗಂಗಾಧರೇಶ್ವರ ದೇವಸ್ಥಾನವನ್ನು ನೀವು ಕೇಳಿರ್ಬೋದು. ಆ ದೇವಸ್ಥಾನದಲ್ಲಿ ಸಂಕ್ರಮಣದ ದಿನ, ಆ ಸಂಕ್ರಮಣದ ಕ್ಷಣಕ್ಕೆ ಶಿವಲಿಂಗಕ್ಕೆ ಸೂರ್ಯನ ಕಿರಣ ಬಂದು ಬೀಳ್ತಾ ಇದೆ. ಇದು ಎಷ್ಟು ತಲೆತರ, ಎಷ್ಟು ವರ್ಷಗಳ, ಎಷ್ಟು ಪುರಾತನವಾದ ದೇವಸ್ಥಾನ. ಆ ಕಾಲದಲ್ಲಿ ಇಂತಹ ಒಂದು ವಿಜ್ಞಾನವನ್ನು ಆ ಶಿಲ್ಪಿಗಳು ಹೇಗೆ ಕಂಡುಕೊಂಡಿರ್ಲಿಕ್ಕೆ ಸಾಧ್ಯ ಮಕ್ಕಳೇ? ಆದ್ರಿಂದ ನಮ್ಮ ಕನ್ನಡದ ಪರಂಪರೆ, ನಮ್ಮ ಕನ್ನಡದ ಇತಿಹಾಸ, ಈ ನೆಲದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಇದಕ್ಕೂ ಕೂಡ ನಾವು ಆಭಾರಿಯಾಗಿರ್ಬೇಕು. ಇಂಥ ಪುಣ್ಯ ಭೂಮಿಯಲ್ಲಿ ನಾವು ಜನಿಸಿದ್ದೀವಿ. ಈ ದಿನ ಕನ್ನಡ ದಿನಾಚರಣೆಯನ್ನು ಕೂಡ ನೀವು ಆಚರಿಸ್ತಾ ಇದ್ದೀರಾ. ಈ ಕನ್ನಡ ದಿನಾಚರಣೆ ಮಕ್ಕಳೇ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ಕಿತ್ತು ಹೌದು. ಆದ್ರೆ ಆ ಕಾಲಘಟ್ಟದಲ್ಲಿ ನಮ್ಮ ಕನ್ನಡ ಮಾತಾಡುವಂತಹ ಪ್ರಾಂತಗಳು ಹಲವಾರು ಹರಿದು ಹಂಚಿ ಹೋಗಿದ್ವು. ಬಾಂಬೆ ಪ್ರದೇಶದಲ್ಲಿ ಒಂದಷ್ಟು, ಮೈಸೂರು ಮದ್ರಾಸು ಪ್ರಾಂತದಲ್ಲಿ ಒಂದಷ್ಟು, ಇನ್ನೊಂದಷ್ಟು ಹೈದರಾಬಾದ್ ಪ್ರಾಂತದಲ್ಲಿ ಎಲ್ಲ ಬೇರೆ ಬೇರೆ ಚಿತ್ರವಾಗಿ ಹೋಗಿತ್ತು. ಇನ್ನು ನಮ್ಮ ದಕ್ಷಿಣ ಕನ್ನಡ ಅಂತ ಏನು ಹೇಳ್ತೀವಿ, ಮಂಗಳೂರು ಹೇಳ್ತೀವಿ, ಅದು ಮದ್ರಾಸ್ ಪ್ರಾಂತ್ಯಕ್ಕೆ ಸೇರುವಂತಹ ಪ್ರದೇಶವಾಗಿತ್ತು. ಅದನ್ನೆಲ್ಲ ಒಗ್ಗೂಡಿ ಕನ್ನಡದ ಏಕೀಕರಣಕ್ಕೋಸ್ಕರ ಹೋರಾಡಿ ನಮ್ಮ ಕುಲ ಪುರೋಹಿತರಂತಾನೆ ಕರಿತೀವಿ. ಆವಾಗ ನಿಮ್ಮ ಶಿಕ್ಷಕಿಯವರು ಹೇಳಿದ್ರು, ಆಲೂರು ವೆಂಕಟರಾಯರು, ಅವರನ್ನು ನಾವು ಕನ್ನಡದ ಕುಲ ಪುರೋಹಿತರು ಅಂತ ಕರಿತೀವಿ ಮಕ್ಕಳೇ. ಅವರು ನಮ್ಮ ಕುವೆಂಪುರವರು, ಇನ್ನು ಅನೇಕರು, ಬಿ ಎಂ ಶ್ರೀ ಅವರು, ಅನೇಕರು ಇದರ ಏಕೀಕರಣಕ್ಕೋಸ್ಕರ ಹೋರಾಟವನ್ನು ಮಾಡಿ ಸಾವಿರದ ಒಂಬೈನೂರ ಐವತ್ತ ಆರು ನವೆಂಬರ್ ಒಂದರ ಒಂದರಂದು ನಮ್ಮ ಕರ್ನಾಟಕ ಕನ್ನಡ ಮಾತಾಡುವಂತಹ ಪ್ರಾಂತ್ಯಗಳು ಒಂದಾದವು. ಆದರೆ ಆವಾಗ ಆ ಕಾಲಘಟ್ಟದಲ್ಲಿ ನಮ್ಮ ರಾಜ್ಯದ ಹೆಸರು ಮೈಸೂರು ರಾಜ್ಯ ಅಂತ ಇತ್ತು. ಇದರ ಇದನ್ನು ಕೂಡ ನಾವು ಬದಲಿಸಿ ಇಲ್ಲಿ ಮಾತಾಡುವ ಕನ್ನಡಕ್ಕೆ ಪ್ರಾಮುಖ್ಯತೆ ಜಾಸ್ತಿ ಇದೆ, ಹಾಗಾಗಿ ನಾವು ಕನ್ನಡ ಮಾತಾಡುವವರೆಲ್ಲರೂ ಕರ್ನಾಟಕ ಅಂತ ಇಲ್ಲಿ ನಾಮಕರಣ ಮಾಡಬೇಕು ಅನ್ನೋದಂತ ಹೇಳಿ ಅದಕ್ಕೊಂದು ಸಮಿತಿ ರಚಿಸಿ ಸತತವಾಗಿ ಹದಿನೇಳು ವರ್ಷಗಳ ಕಾಲ ಹೋರಾಟ ಮಾಡಿ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಇದು ಕರ್ನಾಟಕ ಅಂತ ಹೇಳಿ ಬದಲಾವಣೆಯಾಗಿ ಕರ್ನಾಟಕ ರಾಜ್ಯದ ಉದಯ ಆಯಿತು ಮಕ್ಕಳೇ. ಈ ದಿನ ನವೆಂಬರ್ ಒಂದು ನಾವೆಲ್ಲರೂ ನಾವು ಹೇಗೆ ಗಣೇಶ ಹಬ್ಬ, ದೀಪಾವಳಿಯನ್ನು ಮನೆಯಲ್ಲಿ ಆಚರಿಸ್ತೀವೋ ಅದೇ ತರ ಇದು ನಾಡ ಹಬ್ಬ ಅಂತ ಹೇಳಿ ನಾವೆಲ್ಲ ಸಂಭ್ರಮದಿಂದ ಆಚರಿಸತಕ್ಕಂತಹ ಸುದಿನವಾಗಿದೆ. ಈ ಸುದಿನದಲ್ಲಿ ನಿಮ್ಮೊಂದಿಗೆ ನಮ್ಮನ್ನು ಸೇರಿಸಿ ನಮಗೆ ಒಂದು ಈ ಭಾಗ್ಯವನ್ನು ನೀಡಿದಂತಹ ಆಚಾರ್ಯ ಗುರು ಪರಂಪರಾ ವಿದ್ಯಾಲಯಕ್ಕೆ ನಾನು ತುಂಬಾ ಅಭಾರಿಯಾಗಿದ್ದೇನೆ. ಹೆಚ್ಚು ಮಾತಾಡಿದರೆ ಮಕ್ಕಳಿಗೆ ಈ ಕಾಲದಲ್ಲಿ ಸ್ವಲ್ಪ ಮಧ್ಯಾಹ್ನದ ಸಮಯ ಸುಸ್ತಾಗಿರ್ತದೆ, ಬೆಳಗ್ಗಿಂದ ಕಾಯ್ತಾ ಇರ್ತಾರೆ ಪಾಪ, ಹಾಗಾಗಿ ಜಾಸ್ತಿ ಮಾತನಾಡುವುದಿಲ್ಲ ಮಕ್ಕಳೇ. ಕೊನೆಯದಾಗಿ ಒಂದೇ ಒಂದು ಮಾತು ಹೇಳ್ತೇನೆ, ಮಕ್ಕಳಿಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ವಿದ್ಯೆ ಬಹಳ ಮುಖ್ಯ. ನಮ್ಮಲ್ಲಿ ತಿಳಿದವರು ಹೇಳ್ತಾ ಇದ್ರು, ನಾನು ಪಣಕರ ಸರ್ ಹತ್ರ ಮಾತಾಡ್ತಾ ಹೇಳ್ತಾ ಇದ್ದೆ, ಹಿಂದೆ ಎಲ್ಲರಿಗೂ ಬೇಕಾದಷ್ಟು ಆಸ್ತಿ ಅಂತಸ್ತುಗಳು ಇರ್ತಾ ಇತ್ತು. ಪೂರ್ವಜರು ಸಂಪಾದಿಸಿದಂತಹ ಆಸ್ತಿ ಹತ್ತು ತಲೆಮಾರು ತಿಂದ್ರು ಸಾಕಾಗ್ತದೆ, ಏನು ಯೋಚನೆ ಮಾಡುವಂತ ಅಗತ್ಯ ಇಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಮಕ್ಕಳೇ ಒಂದು ತಿಳ್ಕೊಂಡಿರಿ, ಮಕ್ಕಳು ದೇಶಕ್ಕೆ ಆಸ್ತಿ ಆಗಬೇಕು. ಮಕ್ಕಳಿಗೋಸ್ಕರ ನಾವು ಆಸ್ತಿ ಮಾಡಿರುವುದು ಈ ಕಾಲಘಟ್ಟದಲ್ಲಿ ಏನೂ ಪ್ರಯೋಜನ ಇಲ್ಲ. ಇದಕ್ಕೆ ಜ್ವಲಂತ ಉದಾಹರಣೆ ನಾನೇ ಇದ್ದೇನೆ ಮಕ್ಕಳೇ. ನಾವು ಕೃಷಿಕರಾಗಿದ್ವಿ, ನಮ್ಮ ಪೂರ್ವಜರು ಸಂಪತ್ಭರಿತ ಜಮೀನನ್ನು ಹೊಂದಿದ್ದರು. ಹರಿಯುವ ನದಿ ನದಿ ದಡದಲ್ಲಿ ನಮ್ಮ ಜಮೀನಿತ್ತು. ಬೇಕಾದಷ್ಟು ಭತ್ತ ಬೆಳೀತಾ ಇದ್ವಿ, ಬೇಕಾದಷ್ಟು ಅಡಿಕೆ ಬೆಳೀತಾ ಇದ್ವಿ. ವಾರಾಹಿ ನದಿ ಅಂತಕ್ಕಂಥ ನದಿಯ ದಂಡೆಯಲ್ಲಿ ನಮ್ಮ ಹೊಲ ಇತ್ತು. ತುಂಬಾ ಸಮೃದ್ಧವಾದಂತಹ ಕುಟುಂಬದಲ್ಲಿ ಹುಟ್ಟಿದವನು ನಾನು. ಆದರೆ ಒಂದು ಕಾಲಘಟ್ಟದಲ್ಲಿ ಆ ನದಿಗೆ ಒಂದು ಆಣೆಕಟ್ಟು ಕಟ್ಟುವಂತಹ ವಿಚಾರ ಸರ್ಕಾರಕ್ಕೆ ಬಂತು. ಕೇಂದ್ರ ಸರ್ಕಾರದಿಂದ ಅದು ಅನುಮೋದನೆಯೂ ಆಯಿತು. ಆ ವಾರಾಹಿ ಅಣೆಕಟ್ಟಿನಿಂದ ನಮ್ಮ ಜಮೀನೆಲ್ಲ ನೀರಿನಲ್ಲಿ ಮುಳುಗಿ ಹೋಗಿ ನಾವು ನಿರಾಶ್ರಿತರಾಗಿಬಿಟ್ವಿ. ಆದ್ರೆ ಆ ಕಾಲದಲ್ಲಿ ನಮ್ಗೆ ಪ್ರಯೋಜನಕ್ಕೆ ಬಂದಿತ್ತು ತಂದೆ ತಾಯಿಗಳು ಕೊಟ್ಟ ವಿದ್ಯಾಭ್ಯಾಸ. ನಾವು ಏಳು ಜನ ಮಕ್ಕಳು, ಮೂರು ಜನ ಅಕ್ಕಂದರು ನನಗೆ, ನಾಲ್ಕು ಜನ ಅಣ್ಣ ತಮ್ಮಂದಿರು. ಅಣ್ಣ ತಮ್ಮಂದರಲ್ಲಿ ನಾನೇ ಕೊನೆಯವನು. ನನ್ನ ದೊಡ್ಡ ಅಣ್ಣ ಆ ಕಾಲದಲ್ಲೇನೆ ಎಂ ಎಸ್ ಸಿ ಅಗ್ರಿಕಲ್ಚರ್ ಮಾಡಿ ಕೆರೋಲಿನಾ ನಾರ್ತ್ ಕೆರೋಲಿನಾ ಯೂನಿವರ್ಸಿಟಿ ಅಂತೇಳಿ ಅಮೆರಿಕದಲ್ಲಿ ಪಿ ಎಚ್ ಡಿ ಮಾಡಿ ಅಲ್ಲೇ ಸೈಂಟಿಸ್ಟ್ ಆಗಿ ನೆಲೆಸಿದ್ದಾನೆ. ಎರಡನೇ ಅಣ್ಣ ನಮ್ಮ ಆ ಕುದುರೆ ಸಾಮ್ರಾಜ್ಯದಂತಹ ರಮೇಕರ್ ಅವರು ಮಗ ಕೂಡ ಮಾಡ್ತಾ ಇದ್ದಾರಂತೆ, ಟ್ರಾನ್ಸ್ಪೋರ್ಟ್ ಬಿಸ್ನೆಸ್, ಆ ವ್ಯವಹಾರ, ಸಾರಿಗೆ ವ್ಯವಹಾರ ಮಾಡ್ತಾ ಇದ್ದಾರೆ. ಇನ್ನು ಮೂರನೇ ಅಣ್ಣ ಬಂದು ಎಂ ಬಿ ಬಿ ಎಸ್ ಆಗಿ ಡಾಕ್ಟರ್ ಆಗಿದ್ದಾನೆ. ನಾನು ತಂದೆ ತಾಯಿ ಕಲಿಸಿದ ವಿದ್ಯೆಯಿಂದ, ಗುರು ಹಿರಿಯರು ಮಾಡಿದ ಆಶೀರ್ವಾದದಿಂದ ಈ ಮಹಾನಗರಿಯಲ್ಲಿ ಬಂದು ಒಂದು ಪುಟ್ಟ ಉದ್ಯಮವನ್ನು ಕಟ್ಟಿಕೊಂಡು ಒಂದು ನಲವತ್ತೈದು ಸಂಸಾರಕ್ಕೆ ದಾರಿ ದೀಪ ದಾರಿ ತೋರಿಸ್ತಾ ಇದ್ದೇನೆ. ಹಾಗಾಗಿ ಇದೊಂದು ಬಹಳ ಮನಮುಟ್ಟುವ ವಿಚಾರ ನಿಮಗೆ ಹೇಳ್ತಾ ಇರೋದು, ವಿದ್ಯೆಯ ಮುಂದೆ ಯಾವ ಆಸ್ತಿ ಅಂತಸ್ತು ನಿಲ್ಲುವುದಿಲ್ಲ ಮಕ್ಕಳೇ. ದಯವಿಟ್ಟು ವಿದ್ಯೆಗೆ ವಿದ್ಯೆಯ ಮೇಲೆ ಆದಷ್ಟು ಗಮನ ಕೊಡಿ. ಶ್ರದ್ಧಾ ಭಕ್ತಿಯಿಂದ ಗುರು ಹಿರಿಯರಿಗೆ ಆಭಾರಿಯಾಗಿದ್ದು ನೀವು ವಿದ್ಯೆಯನ್ನು ಕಲೀರಿ. ಎಷ್ಟು ಶ್ರದ್ಧೆಯಿಂದ ನೀವು ವಿದ್ಯೆಯನ್ನು ಕಲಿತೀರೋ ಅಷ್ಟು ಮುಂದೆ ಬರ್ತೀರಾ. ಇದು ಬಿಟ್ರೆ ಬೇರೆ ಯಾವುದೂ ನಿಮ್ಗೆ ಸಹಾಯಕ್ಕೆ ಬರುವುದಿಲ್ಲ. ಈವಾಗಿನ ಕಾಲಘಟ್ಟದಲ್ಲಿ ನಿಮಗೆ ಚಿಕ್ಕವರು ನಿಮ್ಗೆ ಅರ್ಥ ಆಗ್ತಾ ಇಲ್ವೋ ಗೊತ್ತಿಲ್ಲ, ತಲೆತಲಾಂತರದಿಂದ ಬಂದಂತ ಆಸ್ತಿ ಕೂಡ ಪರಭಾರೆ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನೀವು ಮಾಧ್ಯಮದಲ್ಲಿ ನೋಡಿದ್ರೆ ಅರ್ಥ ಆಗ್ಬೋದು ನಿಮಗೆ. ಒಪ್ಕೋಡ ಅಂತ ಹೇಳಿ ಅವರಿಗೆ ಯಾವ ಆಧಾರವೂ ಬೇಡ, ಈ ಆಸ್ತಿ ನಂದು ಅಂತ ನಾವು ಬಿಟ್ಟು ಹೋಗ್ಬೇಕಾದಂತ ಕಾಲಘಟ್ಟದಲ್ಲಿ ನಾವು ಇದ್ದೀವಿ ಮಕ್ಕಳೇ. ಆದ್ರಿಂದ ಸಾಧ್ಯವಾದಷ್ಟು ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ ಗಮನ ಕೊಡಿ. ನಿಮ್ಮ ಮುಂದಿನ ಜೀವನ ಸುಖಮಯವಾಗಿರ್ಲಿ ಸುಖಮಯವಾಗಿರ್ಲಿ ಹಾಗೂ ನೀವು ನಮ್ಮ ಭಾರತದ ಭದ್ರ ಬುನಾದಿ ಕಟ್ಟುವಂತಹ ಉತ್ತಮ ಪ್ರಜೆಗಳಾಗಿ ಈ ನಿಟ್ಟಿನಲ್ಲಿ ನಿಮ್ಮ ಶಿಕ್ಷಕರು ಕೂಡ ಶ್ರಮವಹಿಸಿ ನಿಮಗೆ ಅತ್ಯಂತ ದೇಶ ಪ್ರೇಮಕ್ಕೆ ಸಹಕಾರಿಯಾಗುವಂತಹ, ನಾಡು ನುಡಿ ಪ್ರೇಮ ಬೆಳೆಸುವಂತಹ ನೀತಿ ಕಥೆಗಳನ್ನು, ಪಾಠವನ್ನು ಬೋಧಿಸುತ್ತಾ ನಿಮ್ಮೆಲ್ಲರಿಗೂ ಮಾರ್ಗದರ್ಶನ ನೀಡುತ್ತಾ ನಿಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸಲಿ ಅಂತ ಹೇಳಿ ನಾನು ಈ ಮುಖಾಂತರ ಹಾರೈಸುತ್ತಾ ಎಲ್ಲರಿಗೂ ಇನ್ನೊಮ್ಮೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ನನ್ನ ಹೆಸರು ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಇಷ್ಟೊತ್ತು ನನ್ನ ಮಾತಿಗೆ ಕಿವಿಯಾದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಎಲ್ಲರಿಗೂ ಜಯವಾಗಲಿ. ಜಯ ಭುವನೇಶ್ವರಿ.